पहले वाले क्या करते थे? कुछ करते थे? अब आजकल मीडिया वाले आप लोग हैं, सबका खूब छपवेबे करते। हमसे गलती किया दो बार, हम कभी उन लोगों को साथ किए और फिर बाद में हटा दिए। अब हम कभी इधर उधर नहीं जाएंगे।
ಸ್ನೇಹಿತರೆ, Bihara ದ ಮುಖ್ಯಮಂತ್ರಿ Nitish Kumar ಅವರು ವಿರೋಧ ಪಕ್ಷದ ನಾಯಕ Lalu prasad Yadav ಅವರು ಕೊಟ್ಟಂತಹ ಒಂದು ಆಫರನ್ನು ಸ್ವೀಕರಿಸ್ತಾರಾ, ಸ್ವೀಕರಿಸಿ INDIA ಒಕ್ಕೂಟಕ್ಕೆ ಸೇರೋದ್ರ ಮೂಲಕ Narendra Modi ಗೆ ಕೈ ಕೊಡ್ತಾರಾ ಅನ್ನುವಂತಹ ಒಂದು ಅನುಮಾನಗಳು ಬಹಳ ದಟ್ಟವಾಗಿತ್ತು. ಆದರೆ ಈ ಅನುಮಾನಗಳಿಗೆ ಇದೀಗ ತೆರೆ ಬಿದ್ದಿದೆ. Bihara ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಯಾದವ್ ಅವರು, ನಾನು ಯಾವುದೇ ಕಾರಣಕ್ಕೂ ಕೂಡ Lalu prasad Yadav ಅವರ ಒಂದು ಆಫರನ್ನು ಸ್ವೀಕರಿಸಲ್ಲ ಅಂತ ಹೇಳಿದ್ದಾರೆ. ಈ ಹಿಂದೆ Lalu prasad Yadav ಅವರು ಮೈತ್ರಿಕೂಟಕ್ಕೆ ವಾಪಸ್ ಬರೋದಾದರೆ ಅವರಿಗೆ ಬಾಗಿಲುಗಳು ತೆರೆದಿವೆ ಅಂತ ಹೇಳಿದರು. ಆದರೆ Nitish Kumar ಅವರು ನಾನು ಆ ತಪ್ಪನ್ನು ಯಾವತ್ತೂ ಕೂಡ ಮಾಡಲ್ಲ ಅಂತ ಹೇಳೋದ್ರ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. Nitish Kumar ಅವರು ಜನತಾದಳ ಅಥವಾ JDU, ಒಮ್ಮೆ Lalu prasad Yadav ಅವರ ರಾಷ್ಟ್ರೀಯ ಜನತಾದಳ RJD ಮತ್ತು ಇತರರನ್ನು ಒಳಗೊಂಡಿರುವಂತಹ ಮಹಾಮೈತ್ರಿಕೂಟದಲ್ಲಿ ಪಾಲುದಾರರಾಗಿದ್ದರು. JDU ಮುಖ್ಯಸ್ಥ Nitish Kumar ಕೆಲ ಭಿನ್ನಾಭಿಪ್ರಾಯಗಳ ಕಾರಣ ಮೈತ್ರಿಕೂಟವನ್ನು ತೊರೆದು ಬಿಜೆಪಿ ನೇತೃತ್ವದ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟಗೆ ಮತ್ತೆ ಸೇರ್ಪಡೆಗೊಂಡಿದ್ದಾರೆ. ಇನ್ನು Lalu prasad Yadav ಅವರ ಆಫರ್ ಅನ್ನು ನಿರಾಕರಿಸಿದ ಮಾತ್ರವಲ್ಲದೆ ಅವರ ವಿರುದ್ಧ Nitish Kumar ವಾಗ್ದಾಳಿಯನ್ನು ನಡೆಸಿದ್ದಾರೆ. ನಮಗಿಂತ ಮೊದಲು ಅಧಿಕಾರದಲ್ಲಿದ್ದವರು ಅವರು, ಆದರೆ ಏನಾದರೂ ಮಾಡಿದಾರಾ? ಏನೂ ಮಾಡಲಿಲ್ಲ. ಸೂರ್ಯಾಸ್ತದ ನಂತರ ಜನರು ತಮ್ಮ ಮನೆಗಳಿಂದ ಹೊರಬರಲಿಕ್ಕೆ ಭಯ ಪಡ್ತಾ ಇದ್ರು. ಆದರೆ ನಾನು ಕೆಲವೊಮ್ಮೆ ಮಿಸ್ ಆಗಿ ಅವರೊಂದಿಗೆ, ಅಂದರೆ ಒಂದು ತಪ್ಪು ನಿರ್ಧಾರದಿಂದ ಅವರೊಂದಿಗೆ ನಾನು ಒಂದೆರಡು ಬಾರಿ ಹೊಂದಾಣಿಕೆ ಮಾಡಿಕೊಂಡಿದ್ದೇನೆ ಅಂತ ಹೇಳಿ Nitish Kumar ಅವರು ಹೇಳಿದ್ದಾರೆ. ಇನ್ನು ಅಂದಿನ ಮಹಿಳೆಯರ ಸ್ಥಿತಿ ಹೇಗಿತ್ತು, ಇವತ್ತು ನಾವು ಜೀವಿಕಾ ಅಂತ ಹೆಸರಿಟ್ಟ ಈ ಸ್ವಸಹಾಯ ಸಂಘಗಳು ನೀವು ನೋಡಬಹುದು. ಕೇಂದ್ರವು ನಮ್ಮ ಮಾದರಿಯನ್ನು ಪುನರಾವರ್ತಿಸಿ ಅದನ್ನು ಅಜೀವಿಕಾ ಅಂತ ಕರೆದಿದೆ. ಅಂತಹ ಆತ್ಮವಿಶ್ವಾಸದ ಗ್ರಾಮೀಣ ಮಹಿಳೆಯರನ್ನು ನೀವು ಹಿಂದೆ ನೋಡಿದ್ದೀರಾ ಅಂತ ಹೇಳಿ ಮುಖ್ಯಮಂತ್ರಿ Nitish Kumar ಅವರು ಪ್ರಶ್ನಿಸಿದ್ದಾರೆ. ಒಟ್ಟಿನಲ್ಲಿ ನಾನು ಯಾವುದೇ ಕಾರಣಕ್ಕೂ ಕೂಡ Lalu prasad Yadav ಅವರ ಒಂದು ಆಫರ್ನ ಸ್ವೀಕರಿಸಲಿಕ್ಕೆ ತಯಾರಿಲ್ಲ ಅಂತ ಹೇಳಿ Nitish Kumar ಅವರು ಹೇಳಿದ್ದಾರೆ.